ಹಾಯ್ ಎಲ್ರಿಗೂ ನಮಸ್ಕಾರ, welcome to R R Malnad. R R ಮಲ್ನಾಡ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ಇವತ್ತು ನಿಮಗೆ ತೋರಿಸ್ತಾ ಇರೋ recipe two in one recipe, Ginnu ಹಾಗೆ ಕೇಸರಿ ಬಾತು, ಮತ್ತು ಎರಡು ಸೇರಿದರೆ ಗಿನ್ ಕೇಸರಿ ಬಾತು. ಯಾರೆಲ್ಲ ಗಿಣ್ಣು ತಿನ್ನೋದೇ ಇಲ್ಲ ಅಂತ ಬಿಲ್ಡಪ್ ಕೊಡ್ತಾರೆ ಅವರಿಗೆ ಒಮ್ಮೆ ಈ ಗಿನ್ ಕೇಸರಿ ಬಾತನ್ನು ಮಾಡಿಕೊಡಿ. ಹಾಂ, ತಿಂದಾಗ ಅವ್ರಿಗೂ ಹೇಳಬೇಡಿ, ತಿಂದಾದ್ಮೇಲೆ ಹೇಳಿ ಇದು ಯಾವ ರೆಸಿಪಿ ಅಂತ. ಮತ್ತೆ ಅವರೇ ಕೇಳಿ ಕೇಳಿ ಈ ರೆಸಿಪಿನ ಮಾಡಿಸ್ಕೊಂಡು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಈ ಗಿನ್ ಕೇಸರಿ ಬಾತು. ಅಷ್ಟೇ ಅಲ್ಲ ರೀ, ನೀವು ಕೂಡ ರೆಗ್ಯುಲರ್ ಆಗಿ ಮಾಡ್ತಾ ಇರುವಂತಹ ಎಲ್ಲ ಕೇಸರಿ ಬಾತನ್ನ ಬಿಟ್ಟು ಈ ಗಿನ್ ಕೇಸರಿ ಬಾತನ್ನ ಮಾಡೋದಕ್ಕೆ ಶುರು ಮಾಡ್ತೀರಾ. ಅಷ್ಟು ಒಳ್ಳೆ ಟೇಸ್ಟ್ ಬರುತ್ತೆ. ಹಾಗೆ ಇದರಲ್ಲಿ ಗಿನ್ ಕೂಡ ಮಿಕ್ಸ್ ಮಾಡಿರೋದ್ರಿಂದ ನಮ್ಮ ದೇಹಕ್ಕೆ ಬೇಕಾದಂತಹ ಪ್ರೋಟೀನು, ವಿಟಮಿನ್ಸ್, ಮಿನರಲ್ಸ್ ಹಾಗೆ ಐರನ್ ಕಂಟೆಂಟ್ ಕೂಡ ಸಿಗುತ್ತೆ. ಯಾರು ತಿನ್ನಲ್ಲ ಅಂತಾರೆ ಅವರಿಗೆ ಈ ರೀತಿ ಮಾಡಿ ತಿನ್ನಿಸಿ. ನಾನಿವತ್ತು ಗಿಣ್ಣು ಮಾಡೋದಕ್ಕೆ ಅಂತ ಕಾಮಧೇನು ಗಟ್ಟಿ ಗಿಣ್ಣದ ಹಾಲಿನ ಪುಡಿನ ತಗೋತಾ ಇದ್ದೀನಿ. ಇದು ಒಂದು ಪ್ಯಾಕೆಟ್ಗೆ ಎಪ್ಪತ್ತು ರೂಪಾಯಿ ಎಮ್ ಆರ್ ಪಿ ಇದೆ. ಫಸ್ಟೆಲ್ಲ ಇದು ಆನ್ಲೈನಲ್ಲಿ ಮಾತ್ರ ಸಿಗ್ತಾ ಇತ್ತು, ಆದರೆ ಇವಾಗ ಆನ್ಲೈನು, ಮಾಲ್ ಹಾಗೆ ದಿನಸಿ ಶಾಪಲ್ಲಿ ಕೂಡ ಸಿಗುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ಹೇಳಿ ಅವರೇ ಇಲ್ಲಿ ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟುಬಿಟ್ಟಿದ್ದಾರೆ. ಎಲ್ಲನೂ ಅಳತೆ ಪ್ರಕಾರದಲ್ಲಿ ಅವರು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಈ ಒಂದು ಪ್ಯಾಕೆಟ್ ಗಿಣ್ಣದ ಪುಡಿ ಏನಿದೆ ಇದಕ್ಕೆ ನಾವು ಒಂದು ಅರ್ಧ ಲೀಟರಷ್ಟು ಹಸಿ ಗಟ್ಟಿ ಹಾಲನ್ನು ಹಾಕೋಬೇಕು. ನೀರು ಯಾವುದೇ ರೀತಿ ನೀರನ್ನು ಮಿಕ್ಸ್ ಮಾಡಬಾರ್ದು. ಗಟ್ಟಿ ಹಾಲನ್ನು ಹಾಗೆ ಹಾಕ್ಕೊಂಡು ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ನಷ್ಟು ಏಲಕ್ಕಿ ಪುಡಿ ಮತ್ತು ಸಕ್ಕರೆ ಹಾಕಿ ಮಾಡೋದಾದರೆ ನೂರು ಗ್ರಾಮ್ ಸೇರಿಸ್ಬೇಕು, ಅಥವಾ ಬೆಲ್ಲ ಹಾಕಿ ಮಾಡೋದಾದರೆ ನೂರೈವತ್ತು ಗ್ರಾಮ್ ಆ್ಯಡ್ ಮಾಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟೀಮ್ ಮಾಡಿದ್ರೆ ನಿಮಗೆ ಗಿಣ್ಣು ರೆಡಿ ಆಗುತ್ತೆ. ಆಮೇಲೆ ನೀವು ಅನ್ಕೊಬೋದು, ನಾವು ಎಷ್ಟೇ ಪೌಡರ್ನ ಮಿಕ್ಸ್ ಮಾಡಿ ಮಾಡಿದ್ರೂ ನ್ಯಾಚುರಲ್ ಆಗಿ ಅದು ಟೇಸ್ಟ್ ಕೊಡಲ್ಲ ಅಂತ ಹೇಳಿ. ಹಾಗೇನೂ ಇಲ್ಲ. ನಾನು ಇವತ್ತು ಮಾಡಿದ ಪ್ರಕಾರ ಒಂದು ತೊಂಬತ್ತೈದು ಪರ್ಸೆಂಟಷ್ಟು ನ್ಯಾಚುರಲ್ ಆಗಿ ಮಾಡೋ ಗಿಣ್ಣನ್ನ ಟೇಸ್ಟ್ಗೆ ಇದು ಹೋಲುತ್ತೆ. ಯಾವುದೇ ರೀತಿ ಟೇಸ್ಟಲ್ಲಿ ಬದಲಾವಣೆ ಆಗೋದಿಲ್ಲ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಇದನ್ನು. ಆ್ಯಕ್ಚುಲಿ ನಾನಿವತ್ತು ಎರಡು ರೆಸಿಪಿ ಮಾಡಬೇಕು ಅಂತ ಹೇಳಿ ಸ್ಟಾರ್ಟ್ ಮಾಡಿರೋದು. ಒಂದು ಗಿಣ್ಣು, ಹಾಗೆಯೇ ಇನ್ನೊಂದು ಸರಿಯಾದ ಅಳತೆನಲ್ಲಿ ಕೇಸರಿ ಬಾತ್ ಮಾಡೋದನ್ನು ತೋರಿಸ್ಬೇಕು ಅಂತ ಮಾಡಿದ್ದು. ಬಟ್ ಈ ಗಿಣ್ಣು ಫಸ್ಟ್ ರೆಡಿ ಆಗಿರೋದು. ಗಿಣ್ಣು ರೆಡಿ ಆದಮೇಲೆ ನಮ್ಮ ಮನೆಯಲ್ಲಿ ಯಾರು ಗಿಣ್ಣು ತಿನ್ನೋದಕ್ಕೆ ರೆಡಿ ಇಲ್ಲ, ನನ್ನೊಬ್ಬಳನ್ನ ಬಿಟ್ಟು. ಸೊ ಈ ಮಾಡಿರೋ ಗಿಣ್ಣ ಹಾಳು ಮಾಡೋದಕ್ಕಾಗತ್ತಾ? ಇದಕ್ಕೆ ಇಷ್ಟೆಲ್ಲ ಹಾಲು ಹಾಕಿಲ್ಲ, ಹಾಗೆ ಗಿಣ್ಣು ಹಾಲಿನ ಪುಡಿನ ಹಾಕಿದ್ವಿ. ಸೊ ಅದರಲ್ಲೆಲ್ಲ ತುಂಬ ಪ್ರೋಟೀನ್ ಇರುತ್ತೆ ಅಲ್ವಾ? ಹಾಗಾಗಿ ಹೇಗಾದರೂ ಮಾಡಿ ಇವ್ರಿಗೆ ತಿನ್ನಿಸ್ಲೇಬೇಕು ಅಂತ ಹೇಳಿ ನಾನು ಕೂಡ ಇವತ್ತು ಡಿಸೈಡ್ ಮಾಡಿ ಮಾಡ್ತಕ್ಕಂತಹ ಕೇಸರಿ ಬಾತಿಗೆ ಈ ರೆಡಿ ಆಗಿರುವಂತಹ ಗಿಣ್ಣನ್ನು ಮಿಕ್ಸ್ ಮಾಡಬೇಕಾಯ್ತು. ಆಮೇಲೆ ರೆಡಿ ಆಯಿತು ನೋಡಿ ಗಿಣ್ಣು ಕೇಸರಿ ಬಾತು. ಈಗ ಗಿಣ್ಣಿನ ಹಾಲು ರೆಡಿ ಆಗಿದೆ. ಇವಾಗ ಒಂದು ಪಾತ್ರೆಯಲ್ಲಿ ಒಂದು ರಿಂಗ್ ಇಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕಿ ಈ ರೀತಿ ನಾವು ರೆಡಿ ಮಾಡಿಕೊಂಡಂತಹ ಗಿಣ್ಣು ಹಾಲನ್ನು ಇಟ್ಟು ಹದಿನೈದರಿಂದ ಇಪ್ಪತ್ತು ನಿಮಿಷ ಸ್ಟೀಮ್ ಮಾಡಿದ್ರೆ, ಸ್ವಲ್ಪ ಹೈ ಫ್ಲೇಮಲ್ಲೇ ಇರಲಿ, ಸ್ಟೀಮ್ ಮಾಡಿದ್ರೆ ಗಿಣ್ಣು ರೆಡಿ ಆಗುತ್ತೆ.
ಹಾಂ, ಮಾಡಬೇಕಂದ್ರೆ ಗೊತ್ತಿರಲಿ, ತುಂಬ ಹೊತ್ತು ಇದನ್ನು ಸ್ಟೀಮ್ ಮಾಡಿಬಿಟ್ರೆ ಆ ಗಿಣ್ಣು ಕನ್ಸಿಸ್ಟೆನ್ಸಿ ನಿಂತ್ಕೊಳ್ಳೋದಿಲ್ಲ, ಅದು ಪಾತ್ರೆಯಿಂದ ಜಾರ್ ಹೋಗ್ಬಿಡುತ್ತೆ. ಹಾಗಾಗಿ ಹದಿನೈದರಿಂದ ಇಪ್ಪತ್ತು ನಿಮಿಷ ನೀವು ನೋಡಿ ಈ ಗಿಣ್ಣನ್ನು ಸ್ಟೀಮ್ ಮಾಡಿಕೊಂಡ್ರೆ ಸಾಕು. ಈಗ ನೋಡಿ, ಗಿಣ್ಣು ರೆಡಿ ಆಗಿದೆ. ನಾನು ಒಂದು ಪಾತ್ರೆಗೆ ಇದನ್ನು ಹಾಕೋತಾ ಇದ್ದೀನಿ. ಸೈಡಲ್ಲಿ ಬಂದಿರೋದು ಅದು ನಾನು ಜೋನಿ ಬೆಲ್ಲ ಹಾಕಿದ್ನಲ್ವ, ಮಲೆನಾಡಿನ ಬೆಲ್ಲ, ಅದರ ನೀರು. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಇದನ್ನು ನನ್ನ ಚಾಕುನಲ್ಲಿ ಈ ರೀತಿ ನಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ಆ ಕಪ್ಪು ಕಪ್ಪದೆಲ್ಲ ನಿಮಗೆ ಕಾಣಿಸ್ತಾ ಇರೋದು ಏಲಕ್ಕಿ ಪೌಡರು. ಆ ಗಿಣ್ಣು ಬೇಯಬೇಕಂದ್ರೆ ಏಲಕ್ಕಿ ಪೌಡರೆಲ್ಲ ಮೇಲ್ಭಾಗದಲ್ಲಿ ಬಂದಿರುತ್ತೆ. ನೋಡಿ ಎಷ್ಟು ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ. ಆದರೆ ಏನು ಮಾಡ್ತೀರಾ, ಈ ಗಿಣ್ಣು ತಿನ್ನೋದಕ್ಕೆ ಯಾರೂ ರೆಡಿನೇ ಇಲ್ಲ. ಅದಕ್ಕೆ ಏನು ಮಾಡಿದೆ ಇವಾಗ ತೋರಿಸ್ತೀನಿ ಬನ್ನಿ. ನಾನು ಕೇಸರಿ ಬಾತ್ ಮಾಡೋದಕ್ಕೆ ಅಂತ ಒಂದು ದಪ್ಪ ಪಾತ್ರೆನ ಇಟ್ಕೊಂಡಿದ್ದೀನಿ. ಕೇಸರಿ ಬಾತ್ ಮಾಡಬೇಕಂದ್ರೆ ತೆಳು ಪಾತ್ರೆ ಅಲ್ಲ, ದಪ್ಪ ಪಾತ್ರೆನ ತಗೋಬೇಕಾಗತ್ತೆ. ಅದಕ್ಕೆ ಒಂದು ಸ್ವಲ್ಪ ತುಪ್ಪನ ಹಾಕೋಣ. ಒಂದೆರಡು ಸ್ಪೂನಷ್ಟು ನಾನು ನಾಟಿ ತುಪ್ಪನ ಹಾಕ್ಕೊಂಡು ಈ ರೀತಿ ಗೋಡಂಬಿನ ಮೊದಲು ಫ್ರೈ ಮಾಡ್ಕೋತೀನಿ. ನಿಮ್ಗೆ ಇಷ್ಟ ಇದ್ದರೆ ಗೋಡಂಬಿ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಗೋಡಂಬಿ ಹಾಕ್ಕೊಂಡು ಸ್ವಲ್ಪ ಅದು ಫ್ರೈ ಆದಮೇಲೆ ಈಗ ದ್ರಾಕ್ಷಿನ ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡಿಕೊಂಡು ಈಗ ಒಂದು ಪಾತ್ರೆಗೆ ತೆಗೆದಿಟ್ಕೊಬಿಡ್ತೀನಿ. ನೋಡಿ, ಅದಕ್ಕೇ ನಾನು ಇನ್ನೊಂದೆರಡು ಟೇಬಲ್ ಸ್ಪೂನು ತುಪ್ಪನ ಹಾಕ್ಕೊಂಡು ಈಗ ಇದಕ್ಕೆ ಚಿರೋಟಿ ರವೆನ ಒಂದು ಬೌಲ್ ಚಿರೋಟಿ ರವೆನ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋತೀನಿ. ಕೈ ತೆಗಿಬಾರ್ದು, ಕೈ ತೆಗಿತೀರಾ ಕ್ಲೀನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಈ ರವೆ ಎಲ್ಲ ಆ ತುಪ್ಪನ ಹೀರ್ಕೊಂಡು ದಪ್ಪ ದಪ್ಪ ಆಗಿ ಕಲರ್ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ರವೆ ಎಲ್ಲ ತುಪ್ಪನ ಹೀರ್ಕೊಂಡು ದಪ್ಪ ದಪ್ಪ ಆಗಿದೆ ಮತ್ತು ಕಲರ್ ಕೂಡ ಬ್ರೌನ್ ಕಲರ್ಗೆ ತಿರುಗ್ತಾ ಇದೆ. ಸೊ ಈಗ ಇದನ್ನು ತೆಕ್ಕೊಂಡು ಒಂದು ಪಾತ್ರೆಗೆ ಹಾಕೋಬಿಡೋಣ. ಈ Gin Kesaribath Recipe ಏನಿದೆ, ನೀವು ಬೇರೆ ಪ್ಲೈನ್ ಕೇಸರಿಬಾತ್ ಮಾಡೋದಾದರೂ ಸೇಮ್ ಇದೇ ಕನ್ಸಿಸ್ಟೆನ್ಸಿನಲ್ಲೇ ಮಾಡ್ಬೋದು. ನನ್ನ ಹತ್ರ ಗಿಣ್ಣು ಇದ್ದಿದ್ರಿಂದ ಗಿಣ್ಣು ಮಿಕ್ಸ್ ಮಾಡಿದೆ, ಇಲ್ಲ ಅಂತಂದರೆ ನೀವು ನಾರ್ಮಲಾಗಿ ಕೇಸರಿ ಮಾಡೋ ಕೇಸರಿಬಾತ್ ಮಾಡುವಂತಹ ರೆಸಿಪಿನೇ ನಾನಿಲ್ಲಿ ತೋರಿಸ್ಕೊಟ್ಟಿರೋದು. ಈಗ ಅದೇ ಪಾತ್ರೆಗೆ ನಾನು ಯಾವ ಒಂದು ಬೌಲ್ನಲ್ಲಿ ರವೆನ ತೊಗೊಂಡಿದ್ನೋ ಅದೇ ಬೌಲ್ನಲ್ಲಿ ಮೂರು ಬೌಲಷ್ಟು ನೀರನ್ನು ಹಾಕ್ಕೊಂಡು ಕುದಿಲಿಕ್ಕೆ ಇಟ್ಕೋತಾ ಇದ್ದೀನಿ.
ನಾನು ಒಂದು ಐವತ್ತು ಗ್ರಾಮಷ್ಟು ಎಣ್ಣೆನ ತಗೊಂಡಿದ್ದೀನಿ, ನೂರು ಗ್ರಾಮಷ್ಟು ತುಪ್ಪನ ತಗೊಂಡಿದ್ದೀನಿ. ಎಣ್ಣೆ ಯಾಕೆ ನಾನಿವಾಗ ಹಾಕೋತಾ ಇದ್ದೀನಿ ಅಂದರೆ, ನಾವು ಬರೀ ತುಪ್ಪದಲ್ಲಿ ಮಾಡೋದ್ರಿಂದ ಹೆಚ್ಚು ಕೇಸರಿ ಭಾತನ್ನು ತಿನ್ನೋಕ್ಕಾಗಲ್ಲ, ಅದು ಸ್ವಲ್ಪ ಮುಖ ಕುಡ್ದಂಗೆ ಆಗುತ್ತೆ. ಎಣ್ಣೆನೂ ಮಿಕ್ಸ್ ಮಾಡೋದ್ರಿಂದ ಅದರ ಟೇಸ್ಟ್ ಬಂದು ತುಂಬ ಲೈಟಾಗಿರುತ್ತೆ. ಹಾಗಾಗಿ ನಾನು ಎಣ್ಣೆನ ಮಿಕ್ಸ್ ಮಾಡ್ಕೊಂಡಿರೋದು. ಐವತ್ತು ಗ್ರಾಮ್ ಎಣ್ಣೆ ತೊಗೊಂಡಿದ್ದೀನಿ, ನೂರು ಗ್ರಾಮ್ ತುಪ್ಪ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಸ್ವಲ್ಪ ನಾನು ರವೆ ಮತ್ತು ಗೋಡಂಬಿ ಹುರ್ಕೋಬೇಕಾದ್ರೆ ಹಾಕ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಸ್ವಲ್ಪ ನಾನು ಇವಾಗ ಎಣ್ಣೆ ಜೊತೆಗೆ ಸೇರಿಸ್ಕೊಂಡಿದ್ದೀನಿ. ಅದರಲ್ಲೂ ಒಂದು ಅರ್ಧ ನಾನು ಲಾಸ್ಟಲ್ಲಿ ಸೇರಿಸ್ಕೊಳ್ಳೋಕ್ಕೆ ಅಂತ ಎತ್ತಿಟ್ಕೊಂಡಿದ್ದೀನಿ. ಇದು ನೀರು ಚೆನ್ನಾಗಿ ಕುದ್ದಿದೆ. ಈಗ ಕುದ್ದ ಮೇಲೆ ನಾನು ಇದಕ್ಕೆ ಕೇಸರಿ ಕಲರ್ನ ಹಾಕೋತಾ ಇದ್ದೀನಿ. ಕೇಸರಿನ ನಾನು ಆವಾಗಲೇ ನೆನೆಸಿಟ್ಕೊಂಡಿದ್ದೆ, ಅದನ್ನು ಇವಾಗ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ನ್ಯಾಚುರಲ್ ಆಗಿರಲಿ ಅಂತ ಹೇಳಿ ನಾನು ಕೇಸರಿ ಕಲರ್ನ ಆ್ಯಡ್ ಮಾಡಿದ್ದೀನಿ. ಒಂದು ವೇಳೆ ನಿಮ್ಮ ಹತ್ರ ಕೇಸರಿ ಇರಲಿಲ್ಲ ಅಂತ ಅಂದರೆ ನಿಮಗೆ ಯಾವ ಕಲರ್ ಬೇಕು ಆ ಕಲರ್ನ ನೀವು ಆ್ಯಡ್ ಮಾಡ್ಕೋಬೋದು, ಫುಡ್ ಕಲರ್ನ. ನಾನು ತುಂಬ ಕಲರ್ ಹಾಕಲಿಲ್ಲ, ಕೇಸರಿನ ಮಾತ್ರ ನಾನು ಸ್ವಲ್ಪ ಕಲರ್ಗೆ ಅಂತ ಹೇಳಿ ಹಾಕ್ಕೊಂಡಿದ್ದು. ಇದು ಬರೀ ಕೇಸರಿ ಭಾತ್ ಅಲ್ಲ, ಗಿನ್ ಕೇಸರಿ ಭಾತ್ ಆಗಿರೋದ್ರಿಂದ ಸ್ವಲ್ಪ ಕಲರ್ ಲೈಟಾಗೇ ಇರಲಿ ಅಂತ ಹೇಳಿ ನಾನು ಕಲರ್ ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರ ಕೇಸರಿನ ಸ್ವಲ್ಪನೇ ಹಾಕ್ಕೊಂಡೆ. ಅದು ಕುದೀತಾ ಇರಬೇಕಂದ್ರೆ ನೀವು ಈಗ ರವೆನ ಸೇರಿಸ್ಕೊಂಡು ಚೆನ್ನಾಗಿ ಈ ಥರ ಗಂಟಿಲ್ಲದೆ ಇರೋ ಥರ ಒಡ್ಕೋಬೇಕಾಗತ್ತೆ. ಇವಾಗಲೇ ಇರೋದು. ಈಗ ನಾನು ಏನು ಗಿಣ್ಣು ಮಾಡಿಟ್ಕೊಂಡಿದ್ದೆ ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿ ಈ ಟೈಮಲ್ಲಿ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ರವೆ ಜೊತೆಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ನಿಮಗೆ ರೆಸಿಪಿ ಹೇಗಿರುತ್ತೆ ಅಂತ ಅಂದರೆ ಗಿಣ್ಣು ತಿಂದಂಗೂ ಅನ್ಸಲ್ಲ, ಪ್ಲೇನ್ ಕೇಸರಿ ಬಾತ್ ತಿಂದಂಗೂ ಅನ್ಸೋದಿಲ್ಲ. ಆ ಗಿಣ್ಣಿನ ಫ್ಲೇವರು ಈ ಕೇಸರಿ ಬಾತ್ ಜೊತೆ ಮಿಕ್ಸ್ ಆಗಿ ನಿಮಗೆ ತುಂಬ ಒಳ್ಳೆ ರುಚಿ ಕೊಡುತ್ತೆ. ಒಮ್ಮೆ ನೀವು ಮಾಡಿ ಇದನ್ನು ನಂತರ ನನಗೆ ಹೇಳಿ, ಅದು ಗೊತ್ತೇ ಆಗಲ್ಲ ಗಿಣ್ಣು ಅಂತ ಹೇಳಿ, ಅಷ್ಟು ಒಳ್ಳೆ ರುಚಿ ಇರುತ್ತೆ. ಅದೆಲ್ಲ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಈಗ ನಾನು ಯಾವ ಕಪ್ಪಲ್ಲಿ ರವೆ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ಒಂದೂವರೆ ಕಪ್ಪಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನು ಗಿಣ್ಣು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಗಿಣ್ಣು ಆ್ಯಡ್ ಮಾಡ್ಕೋಬೇಕಾದ್ರೆ ನಾನು ಬೆಲ್ಲ ಹಾಕಿ ಗಿಣ್ಣು ಮಾಡಿದ್ದೆ, ಸೊ ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದೂವರೆ ಕಪ್ಪಷ್ಟು ಸಕ್ಕರೆನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸಕ್ಕರೆ ಹಾಕಿದ ಮೇಲೆ ಈ ರೀತಿ ಸ್ವಲ್ಪ ತೆಳ್ಳಗಾಗುತ್ತೆ ರವೆ, ಅದು ಸಕ್ಕರೆ ನೀರನ್ನು ಬಿಟ್ಕೊಳ್ಳುತ್ತೆ. ಈಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿನ ಹಾಕೊಂಡ್ಬಿಟ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಬಿಡೋಣ. ಆ ಗಿಣ್ಣು ನೋಡಿ ವೈಟ್ ವೈಟ್ ಕಲರ್ ಆಗಿ ಹೇಗೆ ಕಾಣಿಸ್ತಾ ಇದೆ ಅಂತ.
ಇದಕ್ಕೆ ಆವಾಗಲೇ ನಾನು ಹುರಿದಿಟ್ಕೊಂಡಿದ್ದೆ ಅಲ್ವಾ, ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಗೋಡಂಬಿ ದ್ರಾಕ್ಷಿ, ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಒಂದು ಸತಿ ಮೇಲೆ ಕೆಳಗೆ ಮಾಡ್ಕೊಬಿಡ್ತೀನಿ. ಈಗ ನೀವು ಆವಾಗಲೇ ತುಪ್ಪನ ತೆಗೆದಿಟ್ಕೊಂಡಿದ್ರಿ ಅಲ್ವಾ, ಅದು ಈ ರವೆ ಬೇಯ್ತಾ ಬಂದಾಗ ಲಾಸ್ಟಲ್ಲಿ ಇನ್ನೇನು ಇಳಿಸ್ಬೇಕು ಅನ್ನಬೇಕಾದ್ರೆ ಈಗ ಆ ತುಪ್ಪನ ಆ್ಯಡ್ ಮಾಡ್ಕೋಬೇಕು. ನೀವು ಪ್ಲೇನ್ ಕೇಸರಿ ಬಾತ್ ಮಾಡೋದಾದ್ರೂ ಇದೇ ಕನ್ಸಿಸ್ಟೆನ್ಸಿನಲ್ಲೇ ಮಾಡಿ, ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಒಬ್ಬೊಬ್ಬರು ಎರಡೆರಡು ಬೌಲ್ ಕೇಸರಿ ಬಾತ್ ತಿಂದ್ರೂ ಒಂಥರ ಅದು ತಿಂದ ಹಾಗೆ ಅನಿಸೋದಿಲ್ಲ, ಯಾಕಂದರೆ ನಾವು ತುಂಬ ತುಪ್ಪ ಹಾಕಿರಲ್ಲ ಅಲ್ವಾ, ಹಾಗಾಗಿ ತುಪ್ಪನ ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಲ್ವ, ಈಗ ಒಂದು ಸತಿ ಲೈಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಖಂಡಿತವಾಗ್ಲೂ ನೀವು ಈ ರೆಸಿಪಿನ ಮನೆಯಲ್ಲಿ ಒಮ್ಮೆ ಮಾಡಿ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ಮೆನ್ಷನ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಫೈನಲಿ ನಮ್ಮ ಗಿನ್ ಕೇಸರಿ ಬಾತ್ ರೆಡಿ ಆಗಿದೆ. ನೋಡ್ತಾ ಇರ್ಬೋದು ಹೇಗಿದೆ ಅಂತ ಹೇಳಿ. ಇದಾಗಿತ್ತು ನಮ್ಮ ಇವತ್ತಿನ ರೆಸಿಪಿ. ನನ್ನ ಒಪಿನಿಯನ್ ಕೇಳೋದಾದರೆ ಪರ್ಸ್ನಲ್ ಆಗಿ ತುಂಬಾ ಚೆನ್ನಾಗಿದೆ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನೀವು ಎಲ್ಲರೂ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಲೇಬೇಕು. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ನನಗೆ ತಿಳಿಸಿ. ಮತ್ತೊಂದು ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.